Hassana ಜಿಲ್ಲೆಯಲ್ಲಿ ಮಳೆ ಮುಂದುವರಿತಾ ಇದೆ. ಅದರ ಜೊತೆಗೆ ಮಳೆಯ ಜೊತೆ ಜೊತೆಗೆ ಅವಾಂತರಗಳು ಕೂಡ ಮುಂದುವರಿತಾ ಇದೆ. ಸಾಕಷ್ಟು ಅನಾಹುತಗಳು ಸಂಭವಿಸ್ತಾ ಇದೆ. Hassana ಜಿಲ್ಲೆಯಲ್ಲಿ ರೈಲ್ವೆ ಹಳಿ ಮೇಲೆ ಕುಸಿದು ಬಿದ್ದುಬಿಟ್ಟಿದೆ ಗುಡ್ಡ. ಸುಬ್ರಹ್ಮಣ್ಯ ಮಂಗಳೂರಿಗೆ ಹೋಗುವ ರೈಲು ಸಂಚಾರ ಇದರಿಂದ ಸ್ಥಗಿತವಾಗಿದೆ. ಪ್ರಯಾಣಿಕರು ಪರದಾಡಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. sakaleshpura ತಾಲೂಕಿನ ಎಡಕುಮಾರಿ ಬಳಿ ರೈಲ್ವೆ ಹಳಿ ಮೇಲೆ ಗುಡ್ಡ ಕುಸಿತ ಆಗಿರೋದು. ಸತತ ಮೂರನೇ ದಿನವೂ ಕೂಡ ದುರಸ್ತಿ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗ್ತಾ ಇದೆ. ಮಂಗಳೂರು sakaleshpura ರೈಲ್ವೆ ಮಾರ್ಗವನ್ನ ಬಂದ್ ಮಾಡಲಾಗ್ತಾ ಇದೆ. ನೋಡಿ, ಈಗಾಗಲೇ ರೈಲ್ವೆ ಸಿಬ್ಬಂದಿಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಕಳೆದ 2 ದಿನಗಳಿಂದ ಕಾರ್ಯಾಚರಣೆಯನ್ನ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಆದ್ರೆ ಮಳೆನೂ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ಈಸಿಯಾಗಿ ಮುಗಿಸೋದಕ್ಕೆ ಅಥವಾ ಬೇಗ ಮುಗಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸತತ ಮೂರನೇ ದಿನವೂ ಕೂಡ ಈ ದುರಸ್ತಿ ಕಾರ್ಯಾಚರಣೆ ಮುಂದುವರಿತಾ ಇರೋದು. ನಿನ್ನೆ ಪ್ರಯಾಣಿಕರೆಲ್ಲ ವಿಷಾಪ ಹಾಕ್ತಾ ಇದ್ರು, ಅವ್ರನ್ನ ಪ್ರತ್ಯೇಕ ಬಸ್ನ ವ್ಯವಸ್ಥೆ ಮಾಡಿ ಕಳಿಸಲಾಗಿತ್ತು. ಸೊ ಇವತ್ತಿಗೂ ಕೂಡ ಆ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗ್ತಾ ಇದೆ. ಆ ರೈಲ್ವೆ ಹಳಿಯ ಪರಿಸ್ಥಿತಿಯನ್ನ ನೀವು ಗಮನಿಸ್ತಾ ಇದ್ದೀರಾ, ಗುಡ್ಡ ಕುಸಿತ ಆಗಿರೋದು. ಸೊ ಈ ತರದೊಂದು ಸಿಚುವೇಶನ್ ಅಲ್ಲಿ ಅಲ್ಲಿ ಟ್ರೈನ್ ಓಡಾಡೋದಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಓಡಾಡ್ಲೇಬೇಕು, ನಾವು ಹೋಗ್ಲೇಬೇಕು ಅಂತಂದ್ರು ಅದು ಹೈ ರಿಸ್ಕ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಆ ಕಾರಣಕ್ಕಾಗಿ ಇದೀಗ ರೈಲ್ವೆ ಅಧಿಕಾರಿಗಳು ಇನ್ನಿಲ್ಲದಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ನಿರಂತರವಾದಂತ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಪಶ್ಚಿಮ ಘಟ್ಟದ ದುರ್ಗಮ ಕಾಡಿನ ಮಧ್ಯ ಹಾದು ಹೋಗುವಂತ ಎಡೆಕುಮಾರಿ ರೈಲ್ವೆ ಮಾರ್ಗ ಇದು. ಮಂಗಳೂರು sakaleshpura ರೈಲ್ವೆ ಮಾರ್ಗ ಇಲ್ಲಿ ಈ ರೀತಿಯಾಗಿ ಗುಡ್ಡ ಕುಸಿತವಾಗಿರೋದು. ರೈಲ್ವೆ ಹಳಿಯ ಮೇಲೆ ಮಣ್ಣು ಕುಸಿದು ಬಿದ್ದಿದೆ. ಸೊ ಹಾಗಾಗಿ ಇದರಿಂದ ಸಂಚಾರದಲ್ಲೂ ಕೂಡ ವ್ಯತ್ಯಯ ಆಗಿದೆ. ಸೊ ಕಾರ್ಯಾಚರಣೆಯನ್ನ ರೈಲ್ವೆ ಅಧಿಕಾರಿಗಳು ಕೆಲವೊಂದಷ್ಟು ಸಿಬ್ಬಂದಿಗಳ ಸಹಾಯದಿಂದ ಮಾಡ್ತಾ ಇದ್ದಾರೆ. ಇದು ಯಾವಾಗ ಸರಿ ಹೋಗುತ್ತೆ, ಇನ್ನೂ ಎಷ್ಟು ದಿನ ಬೇಕಾಗತ್ತೆ, ಈ ತರ ಮಳೆ ಸುರಿತಾ ಇದ್ರೆ ಇದು ಸರಿ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ಕಾರ್ಯಾಚರಣೆ ಬಗ್ಗೆ ಏನ್ ಹೇಳ್ತಾರೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ಸೊ ಈಗಾಗ್ಲೇನೆ ಯಾವ ರೀತಿಯಾದಂಥ ಕಾರ್ಯಾಚರಣೆ ನಡೀತಾ ಇದೆ, ಏನ್ ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ಮತ್ತು ರೈಲು ಸಂಚಾರ ಸ್ಥಗಿತ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನ ರೈಲ್ವೆ ಇಲಾಖೆ ಹಂಚಿಕೊಂಡಿದೆ. ಸೊ ಯಾರಾದ್ರೂ ಟ್ರೈನ್ ಮುಖಾಂತರವಾಗಿ ನಾವು ಸುಬ್ರಹ್ಮಣ್ಯ ಹೋಗಬೇಕು, sakaleshpura ಹೋಗ್ಬೇಕು, ಮಂಗಳೂರು ಹೋಗ್ಬೇಕು, ಈ ಥರದ್ದೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಅದು ಈಗ ಸದ್ಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅತಿ ಹೆಚ್ಚು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿತವಾಗ್ತಾ ಇದೆ. ಈ ಪಶ್ಚಿಮ ಘಟ್ಟದ ದುರ್ಗಮ ಕಾಡಿನ ಮಧ್ಯ ಈ ರೈಲ್ವೆ ಟ್ರ್ಯಾಕ್ ಹೋಗೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಮಳೆಗಾಲದ ಸಂದರ್ಭದಲ್ಲಿ ಕಾಡ್ತಾ ಇದೆ. ಇವತ್ತಿಗೆ 3 ದಿನ ಆಯಿತು. 3 ದಿನದಿಂದಲೂ ಕೂಡ ಈ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ.